Hi friends, welcome to Kathaa Ranjani YouTube channel. ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಹೆಚ್ಚಿನ ನೋಟಿಫಿಕೇಷನ್ಸ್ಗಳ ಅಪ್ಡೇಟ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ.
ಅನುರಾಗಬಂಧನ ಭಾಗ 106. ಸರ್ ಏನಾಯ್ತು? ಅವನಷ್ಟಕ್ಕೆ ಏನೋ ಯೋಚಿಸುತ್ತ ನಿಂತಿದ್ದವನ ಕೇಳಿದಳು ಪ್ರಾದ್ಯ. ಏನಿಲ್ಲ, ನಥಿಂಗ್ ಹೇಳಿದವ ಒಂದು ವೇಳೆ ಇವಳು ಹೇಳ್ತಿರೋ ಅಭಿಷ್ಟನೇ ಪ್ರಜ್ಞಾ ತಮ್ಮ ಆಗಿದ್ರೆ? ಅಭಿಷ್ಟ ಪ್ರಜ್ಞಾನ ಹುಡುಕಿಕೊಂಡು ಇಲ್ಲಿಗೆ ಬಂದಿದ್ದೇ ಆದ್ರೆ ಅದು ಒಳ್ಳೇದೇ ಅಲ್ವಾ? ಇವಳನ್ನ ಪ್ರಜ್ಞಾ ಇರೋ ಕಡೆ ಕರ್ಕೊಂಡು ಹೋಗ್ಲಾ? ಇವಳಿಗೆ ಪ್ರಜ್ಞಾ ಗುರ್ತಿದ್ರೆ ಇವಳು ಪ್ರಜ್ಞಾ ತಮ್ಮ ಅಭಿ ಹೆಂಡ್ತಿ ಅನ್ನೋದು ಕನ್ಫರ್ಮ್ ಆಗುತ್ತೆ. ಪ್ರಜ್ಞಾ ಮನೆಯವರನ್ನ ಕಾಂಟ್ಯಾಕ್ಟ್ ಮಾಡೋಕೆ ನಾನು ಸುಮಾರು ಪ್ರಯತ್ನ ಪಟ್ಟಿದ್ದೆ, ಆದ್ರೆ ಯಾವುದೂ ಆಗಿರ್ಲಿಲ್ಲ. ಈಗ ನಾನು ಅಂದುಕೊಂಡ ಹಾಗೆ ಇವಳು ಪ್ರಜ್ಞಾ ತಮ್ಮನ ಹೆಂಡತಿ ಆಗಿದ್ರೆ ಪ್ರಜ್ಞಾ ಮನೆಯವರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಅವನಲ್ಲೇ ಏನೇನೋ ಲೆಕ್ಕಾಚಾರ ಹಾಕುತ್ತಿದ್ದ ಗೌತಮ್. ನೀವು ನನ್ನ ಜೊತೆ ಬನ್ನಿ, ನಂಗೆ ಗೊತ್ತಿರೋ ಫ್ರೆಂಡ್ ಒಬ್ಬ ಪೊಲೀಸ್ ಇದ್ದಾನೆ, ಅವನಿಂದ ನಿಮ್ಗೇನಾದ್ರೂ ಸಹಾಯ ಆಗ್ಬೋದು ಗೌತಮ್ ಹೇಳಿದಾಗ ಪ್ರಾದ್ಯಾಗೆ ಸಂತಸವಾಯಿತು. ಸರಿ ಸರ್, ಬನ್ನಿ ಹೋಗೋಣ ಹೇಳಿದಳು ಪ್ರಾದ್ಯ. ಗೌತಮ್, ನಿನ್ಗ್ಯಾಕ್ ಬೇಕು ಊರು ಸಾಬರಿ, ನಿನ್ ಕೆಲಸ ಎಷ್ಟಿದೆಯೋ ಅಷ್ಟು ಮಾಡು. ಮತ್ತೊಮ್ಮೆ ಅವನ ತಾಯಿ ಅವನನ್ನು ತಡೆಯೋ ಪ್ರಯತ್ನ ಮಾಡಿದರಾದರೂ ಅದು ಯಶಸ್ವಿಯಾಗಲಿಲ್ಲ. ನಂಗೊತ್ತು ಅಮ್ಮ, ನೀವು ಒಳಗೋಗಿ, ನೀವು ಬನ್ನಿ ಮೇಡಮ್ ಹೇಳಿದ ಗೌತಮ್ ಕಾರ್ ಬಳಿ ನಡೆದು ಕಾರ್ನ ಲಾಕ್ ತೆಗೆದು ಒಳಗಡೆ ಕೂತ. ಪ್ರಾದ್ಯ ಕಾರ್ ಹತ್ತಿದ ಮೇಲೆ ಕಾರ್ ಸ್ಟಾರ್ಟ್ ಮಾಡಿದ ಗೌತಮ್ ಹೆದರಿಕೊಂಡೇ ಪ್ರಜ್ಞಾ ಇದ್ದ ಕಡೆ ಕಾರ್ ತಿರುಗಿಸಿದ. ಮೇಡಮ್, ನಂಗೆ ತುಂಬಾ ಬೇಕಾದವರೊಬ್ಬರಿಗೆ ಹುಷಾರಿಲ್ಲ, ಅವರು ಇಲ್ಲಿ ಟ್ರೀಟ್ಮೆಂಟ್ ತಗೊಂತಾ ಇದ್ದಾರೆ, ನೀವೇನೂ ಅಂದ್ಕೊಳ್ಳಲ್ಲ ಅಂದ್ರೆ ಅವರನ್ನೊಮ್ಮೆ ನೋಡ್ಕೊಂಡು ಹೋಗೋಣ್ವಾ? ಅವಳಲ್ಲಿ ನೇರವಾಗಿ ವಿಷಯ ಹೇಳಲಾಗದೆ ಚಡಪಡಿಸಿದ ಗೌತಮ್. ಸರಿ ಸರ್, ಆಯ್ತು ನುಡಿದಳು ಪ್ರಾದ್ಯ. ನಿಟ್ಟುಸಿರು ಬಿಟ್ಟ ಗೌತಮ್ ಕಾರ್ನಿಂದ ಕೆಳಗಿಳಿದಾಗ ಸುತ್ತಲೂ ನೋಡುತ್ತಾ ಪ್ರಾದ್ಯ ಕೂಡ ಕಾರಿನಿಂದ ಕೆಳಗಿಳಿದಳು. ಅಡಿಗಳ್ರವರ ಮನೆ ನೋಡುತ್ತಾ ಗೌತಮ್ ಹಿಂದೆ ಹೆಜ್ಜೆ ಹಾಕುತ್ತಿದ್ದ ಪ್ರಾದ್ಯಾಗೆ ಅಲ್ಲಿಯೇ ಇದ್ದ ಮೊಲದ ಗೂಡಲ್ಲಿದ್ದ ಪುಟ್ಟ ಮೊಲಗಳನ್ನು ನೋಡಿ ಅಲ್ಲಿಯೇ ನಿಂತಳು. ವಾವ್, ಮೊಲದ ಪುಟಾಣಿ ಮರಿಗಳು ಅದೆಷ್ಟು ಕ್ಯೂಟ್ ಆಗಿದೆ, ಗೂಡಿನ ಹೊರಗಡೆಯೇ ನಿಂತು ನೋಡುತ್ತಾ ನುಡಿದಳು ಪ್ರಾದ್ಯ. ಮೇಡಮ್ ಬನ್ನಿ ಒಳಗಡೆ ಹೋಗೋಣ ಗೌತಮ್ ಕರೆದಾಗ ಆ ಬಂದೆ ಹೇಳುತ್ತಾ ಅವನ ಹಿಂದೆ ಹೆಜ್ಜೆ ಹಾಕಿದಳು. ಪ್ರಜ್ಞಾ ಮಲಗಿದ್ದ ಕಡೆ ಅವಳನ್ನು ಕರೆದೊಯ್ದ ಗೌತಮ್. ಪ್ರಜ್ಞಾ ಕಡೆ ಒಮ್ಮೆ ನೋಡಿ ಮತ್ತೆ ಬೇರೆ ಕಡೆ ನೋಡುತ್ತಿದ್ದಳು ಪ್ರಾದ್ಯ. ಅರೆ ಇದೇನಿದು, ಇವಳಿಗೆ ಪ್ರಜ್ಞಾ ಪರಿಚಯ ಇಲ್ಲ ಅನ್ಸುತ್ತೆ, ಹಾಗಾದ್ರೆ ಇವಳು ಪ್ರಜ್ಞಾ ತಮ್ಮನ ಹೆಂಡತಿ ಅಲ್ಲ. ಪ್ರಾದ್ಯ ಬೇರೆಡೆ ನೋಡುತ್ತಿದ್ದುದನ್ನು ನೋಡಿ ಗೌತಮ್ ಮನಸ್ಸಲ್ಲೇ ಅಂದುಕೊಂಡ. ನಿನ್ನೆ ರಾತ್ರಿ ಮತ್ತೆ ಪ್ರಜ್ಞೆ ಬಂದಿತ್ತು. ಹಿಂದಿನ ಬಾರಿ ಹೇಳಿದ ಹೆಸರೇ ಮತ್ತೆ ಹೇಳಿದವಳು ಪ್ರಜ್ಞೆ ತಪ್ಪಿದಳು. ಗೌತಮ್ನ ನೋಡಿ ಅಲ್ಲಿಗೆ ಬಂದ ಅಡಿಗಳ್ರವರು ನುಡಿದರು. ಅಡಿಗಳ್ರವರನ್ನು ಒಮ್ಮೆ ನೋಡಿ ಮತ್ತೆ ಮಲಗಿದ ಪ್ರಜ್ಞಾನ ನೋಡಿದಳು. ಮತ್ತೆ ಮತ್ತೆ ಪ್ರಜ್ಞಾ ನೋಡಿದಾಗ ಅವಳನ್ನು ಎಲ್ಲೋ ನೋಡಿದ್ದು ನೆನಪಾಗಿ ಪ್ರಾದ್ಯ ಮುಖ ಅರಳಿತು. ಪ್ರಜ್ಞಾ ಅಕ್ಕ, ಪ್ರಾದ್ಯ ಹೇಳಿದ್ದು ಕೇಳಿ ಗೌತಮ್ ಅವಳನ್ನು ನೋಡಿದ.
ಏಯ್, ಯಾರ್ ನೀನು? ಪ್ರಜ್ಞಾ ಅಕ್ಕ ನಿಂಗೆಲ್ ಸಿಕ್ಕಿದ್ರು? ಅವರನ್ನ ಇಲ್ಲಿ ಯಾಕೆ ಇಟ್ಟಿದ್ಯಾ? ಅವರು ಬದುಕಿಲ್ಲ ಅಂತ ನನ್ ಗಂಡ ಎಷ್ಟು ಅಳ್ತಿದ ಗೊತ್ತಾ ನಿಂಗೆ? ಪ್ರಜ್ಞಕ್ಕನ ಮನೆಯವರು ಕೂಡ ಇವರು ಸತ್ತಿದ್ದಾರೆ ಅಂತ ತಿಳ್ಕೊಂಡಿದ್ದಾರೆ. ನಿಜ ಹೇಳು, ಯಾರ್ ನೀನು? ಯಾಕೆ ಪ್ರಜ್ಞಾ ಅಕ್ಕನನ್ನ ಬಚ್ಚಿಟ್ಟಿದ್ಯಾ ಹೇಳು. ಅವರ ತಮ್ಮ ಪೊಲೀಸ್, ಅವನಿಗೆ ವಿಷಯ ಗೊತ್ತಾದ್ರೆ ನಿನ್ನ ಸುಮ್ನೆ ಬಿಡಲ್ಲ. ಹೇಳು, ಯಾರು ನೀನು? ಇದುವರೆಗೂ ಸುಮ್ಮನಿದ್ದವಳು ಒಮ್ಮೆಲೆ ಜೋರು ಜೋರಾಗಿ ಮಾತಾಡಿದಾಗ ಎಲ್ಲರೂ ಅವಳನ್ನೇ ನೋಡುತ್ತಿದ್ದರು. ಗೌತಮ್ ಕಣ್ಣಂಚು ತೇವವಾಗಿತ್ತು. ಪ್ರಾದ್ಯ ಮುಂದೆ ಮೊಣಕಾಲೂರಿ ಕೂತ ಗೌತಮ್, ನನ್ನನ್ನ ಅಭಿ ಹತ್ತಿರ ಕರ್ಕೊಂಡೋಗ್ತೀರಾ ಪ್ಲೀಸ್? ನಾನು ಅವನ ಹತ್ತಿರ ಮಾತಾಡ್ಬೇಕು ಹೇಳಿದ. ಏನ್ ಮಾತಾಡ್ಬೇಕು? ಪ್ರಜ್ಞಾ ಅಕ್ಕನ ಈ ಸ್ಥಿತಿಗೆ ತಂದಿಟ್ಟಿದ್ಯಾ ಅಂತ ಅಭಿಗೆ ಗೊತ್ತಾದ್ರೆ ನಿನ್ನ ಸುಮ್ನೆ ಬಿಡ್ತಾನೆ ಅಂದ್ಕೊಂಡಿದ್ಯಾ? ಬದುಕೋ ಆಸೆ ಇದ್ರೆ ಹೋಗು ಇಲ್ಲಿಂದ. ನಾನು ಇವರನ್ನ ಕರ್ಕೊಂಡು ಇವತ್ತೇ ಇಲ್ಲಿಂದ ಹೋಗ್ತೀನಿ ಪ್ರಾದ್ಯ ಹೇಳಿದಾಗ, ನನ್ನ ಉಸಿರೇ ಅವಳು, ಇವಳು ದೂರ ಆದ್ರೆ ನಾನು ಬದುಕಲ್ಲ. ನಿಮ್ ಮನೆಯವರು ನಂಗೆ ಏನೇ ಶಿಕ್ಷೆ ಕೊಟ್ರು ಅನುಭವಿಸೋಕೆ ನಾನು ರೆಡಿ. ಪ್ರಜ್ಞಾನ ಮಾತ್ರ ನನ್ನಿಂದ ದೂರ ಮಾಡ್ಬೇಡಿ ಪ್ಲೀಸ್, ಕೈ ಮುಗಿದು ಹೇಳಿದ ಗೌತಮ್. ಪ್ರಾದ್ಯ ಏನೂ ಮಾತಾಡದೆ ಅಡಿಗಳ್ರವರ ಬಳಿ ನಡೆದು, ಇಲ್ಲಿ ಫೋನ್ ಇದ್ರೆ ಕೊಡ್ತೀರಾ? ನಾನು ಫೋನ್ ಮಾಡ್ಬೇಕು, ಇವನ್ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೇಕು ಹೇಳಿದಳು. ಅಪ್ಪಾಜಿ, ನಾನು ಮೊದಲೇ ಹೇಳಿದೆ ಆ ಹುಡುಗಿನ ಇವನು ಕಿಡ್ನಾಪ್ ಮಾಡಿಯೇ ಕರ್ಕೊಂಡು ಬಂದಿದ್ದಾನೆ ಅಂತ. ಡೌಟ್ ಇತ್ತು ನನ್ಗೆ, ಈಗ ನೋಡಿದ್ರೆ ಹಾಗೆ ಆಯ್ತು. ಈಗ ಪೊಲೀಸ್ ಕೇಸೆಲ್ಲ ಆದ್ರೆ ಸುಮ್ನೆ ನಮ್ಗೆ ತೊಂದ್ರೆ. ಇದೆಲ್ಲ ಬೇಕಿತ್ತ ನಮ್ಗೆ? ಈ ವಯಸ್ಸಲ್ಲಿ ಪೊಲೀಸ್ ಸ್ಟೇಷನ್, ಕೋರ್ಟು ಅಂತ ಓಡಾಡೋಕೆ ನಿಮ್ಮಿಂದ ಆಗತ್ತಾ? ಅಡಿಗಳ್ ಅವರ ಮಗಳು ವೀಣಾ ಹೇಳಿದರು. ಅಡಿಗಳ್ ಏನೂ ಮಾತಾಡಲು ಹೋಗಲಿಲ್ಲ. ನೀವು ಸ್ವಲ್ಪ ನನ್ನ ಮಾತು ಕೇಳ್ತೀರಾ? ಇಲ್ಲ ಅಭಿ ಹತ್ತಿರ ನನ್ನ ಕರ್ಕೊಂಡೋಗಿ, ನಾನು ಅವನ ಜೊತೆ ಮಾತಾಡ್ಬೇಕು, ಬೇರೆಯವರ ಮಾತನ್ನು ಕಿವಿಗೆ ಹಾಕಿಕೊಳ್ಳದೆ ಪ್ರಾದ್ಯ ಬಳಿ ಹೇಳಿದ ಗೌತಮ್. ಅಡಿಗಳ್ ಗೌತಮ್ ಹಾಗೂ ಪ್ರಾದ್ಯನನ್ನೇ ನೋಡುತ್ತಾ ಬಾಕಿಯಾಗಿದ್ದರು. ನಿನ್ನ ಯಾವ ಮಾತು ಕೂಡ ಕೇಳೋಕೆ ನಾನು ತಯಾರಿಲ್ಲ. ಇವರನ್ನು ಕರ್ಕೊಂಡು ಇವತ್ತೇ ನಾನು ಊರಿಗೆ ಹೋಗ್ತೀನಿ ಹೇಳಿದಳು ಪ್ರಾದ್ಯ. ನೀನು ನನ್ನ ಮಾತು ಕೇಳದೇ ಇದ್ರೂ ತೊಂದರೆ ಇಲ್ಲ, ಅಭಿ ನನ್ನ ಮಾತು ಕೇಳಿದ್ರೆ ಸಾಕು, ಅವನಿಗೆ ನಾನೆಲ್ಲ ಹೇಳ್ತೀನಿ ಹೇಳಿದ ಗೌತಮ್ ಅವನ ಫೋನ್ ತೆಗೆದು ಈ ಮೊದಲೇ ಪ್ರಾದ್ಯ ಕರೆ ಮಾಡಿದ ನಂಬರ್ಗೆ ಮತ್ತೆ ಕರೆ ಮಾಡಿದ. ಆ ಕಡೆಯಿಂದ ಸ್ವಿಚ್ ಆಫ್ ಅನ್ನೋ ಉತ್ತರ ಕೇಳಿ ನಿರಾಸೆಯ ಮುಖ ಹೊತ್ತು ಫೋನ್ ಜೇಬಿಗಿಳಿಸಿದ. ಅಪ್ಪಾಜಿ, ಏನ್ ಹಾಗೆ ನೋಡ್ತಾ ನಿಂತು ಬಿಟ್ರಿ? ನೀವೇ ಇಲ್ಲಿಯ ಪೊಲೀಸ್ಗೆ ಫೋನ್ ಮಾಡಿ, ಅವರು ಕಂಪ್ಲೇಂಟ್ ಕೊಟ್ರೆ ಸುಮ್ಮನೆ ನಮ್ಗೆ ತೊಂದರೆ ಅಲ್ವಾ ವೀಣಾ ಹೇಳಿದರು. ಎಲ್ರೂ ಸ್ವಲ್ಪ ಸುಮ್ಮನೆ ಇರ್ತೀರಾ? ಏನಮ್ಮ, ಈ ಹುಡ್ಗ ಇವಳಿಗೆ ತೊಂದರೆ ಕೊಡೋನೇ ಆಗಿದ್ರೆ ಇವಳನ್ನು ಉಳಿಸ್ಕೊಳ್ಳೋಕೆ ಯಾಕೆ ಕಷ್ಟಪಡ್ತಿದ್ದ? ಅಡಿಗಳ್ ಹೇಳಿದಾಗ ಪ್ರಾದ್ಯ ಗೌತಮ್ ಮುಖ ನೋಡಿದಳು. ಕತೆ ಮುಂದುವರೆಯುವುದು.
ನಿಮಗೆಲ್ಲ ಈ ಕತೆ ಇಷ್ಟವಾಗಿದೆ ಎಂದು ಭಾವಿಸ್ತೇನೆ. ಕತೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.